Hi hello S M P vlog in Kannada. ಈ ದಿನ ಸಂಜೆ ಚಳಿಗೆ ಟೀ ಜೊತೆ ಬಿಸಿ ಬೋಂಡವನ್ನು ಮಾಡುವುದು ಹೇಗೆ ಎಂಬುದರ ಒಂದು ವಿಡಿಯೋನ ಹೇಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಈರುಳ್ಳಿ ಬೋಂಡ. ಈರುಳ್ಳಿ ಬೋಂಡ ಮಾಡಲಿಕ್ಕೆ ಈಸಿನೂ ಕೂಡ, ತಿನ್ನಲಿಕ್ಕೆ ಅಷ್ಟೇ ಟೇಸ್ಟ್ ಅಂತ ಹೇಳ್ಬೋದು. ಏನೇನು ಸಾಮಾನುಗಳು ತಗೊತಾ ಇದ್ದೀನಿ ಅಂತ ನೋ ಹೇಳ್ತೀನಿ ನೋಡಿ. ಈರುಳ್ಳಿ, ಇದು ವೈನ್ ಕಾಳು, ವೈನ್ ಕಾಳು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ನೋಡಿ ಈರುಳ್ಳಿ ಹಾಕ್ತಾಯಿದ್ದೀವಿ ನೋಡಿ. ಕರಿಬೇವಿನ ಚೂರುಗಳು, ಅದರ ಜೊತೆಗೆ ಹಸಿಮೆಣಸಿನ್ಕಾಯಿಯನ್ನು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪನೇ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಹಸಿ ಶುಂಠಿಯನ್ನು ಕುಟ್ಟಿಟ್ಕೊಂಡಿರುವಂಥ ಹಸಿ ಶುಂಠಿ, ಹಸಿ ಶುಂಠಿಯನ್ನು ಹಾಕುವುದರಿಂದ ಶೀತನೂ ಕೂಡ ಒಡೆಯುತ್ತೆ ಅಂತ ಹೇಳ್ಬೋದು. ಇದು ಓಮ್ ಕಾಳು, ಓಮ್ ಕಾಳು ಕೂಡ ಹಾಕ್ತೀವಿ, ಚೆನ್ನಾಗಿರುತ್ತೆ, ಡೈಜೆಷನ್ ಬೇಗ ಆಗುತ್ತೆ ಅಂತ. ಈರುಳ್ಳಿ ಬೋಂಡ ಆಗಿರೋದ್ರಿಂದ ಸ್ವಲ್ಪ ಇದು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಮಾಡೋದು ಲೇಟ್ ಆಗುತ್ತಷ್ಟೇ, ತುಂಬಾ ಚೆನ್ನಾಗಿರುತ್ತೆ. ಲೇಟು ಅಂದರೆ ಅದು ಕರಿಯೋದು ಲೇಟ್ ಅಷ್ಟೇ. ಈ ಉಪ್ಪನ್ನು ಹಾಕ್ಕೊಂಡು ನಾವು ಈರುಳ್ಳಿಯ ಜೊತೆ ಮಿಕ್ಸ್ ಮಾಡಬೇಕು. ಅಂದರೆ ಆ ಹೆಚ್ಚಿರುವಂಥ ಹೋಳುಗಳು ಎಲ್ಲ ಪುಡಿ ಪುಡಿ ಆಗುವ ಹಾಗೆ ಮಾಡಿಕೊಂಡು ಒಂದು ಬೌಲ್ ಕಡಲೆ ಹಿಟ್ಟು ಮತ್ತು ಒಂದು ಎರಡು ಸ್ಪೂನ್ ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ಮೂತಾಗಿ ಗರಿ ಗರಿ ಅಂತ ಬರಲಿಕ್ಕೆ ಅಂದರೆ ಅಕ್ಕಿ ಹಿಟ್ಟು ಹಾಕಬೇಕು, ಇಲ್ಲಾಂದರೆ ಹಾಗೆ ಮೆತ್ತಗಿರಬೇಕು ವಯಸ್ಸಾದವರಿಗೆ ಅಂದರೆ ಬರೀ ಕಡಲೆ ಹಿಟ್ಟಲ್ಲೇ ಮಾಡಬೇಕು. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟು ಹಾಕಿ ಮಿಕ್ಸ್ ಮಾಡಿದ್ದೆ ಈರುಳ್ಳಿ ಜೊತೆ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನ ಮೆತ್ತಗೆ ಕಲಿಸ್ಕೊಳ್ತಾ ಇದ್ದೀನಿ ನೋಡಿರಿ. ಅತಿ ತೆಳುವಾಗಿ ಅಲ್ಲ, ಇವು ಗಟ್ಟಿ ಕಲಿಸ್ಕೊಂಡು ನಾವು ಬೋಂಡ ಹಾಕಿದರೆ ತುಂಬ ಕ್ರಿಸ್ಪಿಯಾಗಿ ಬರ್ತವೆ ಅಂತ ಹೇಳ್ಬೋದು ಮತ್ತು ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ಮೆತ್ ಮಿದುವಾಯಿತು, ಆಗ ಕಡಲೆ ಹಿಟ್ಟು ಇನ್ನೊಂದು ಸ್ಪೂನ್ ಉಳಿಸಿದ್ನೆಲ್ಲ ಅದು ಕೂಡ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಎಲ್ಲ ಮಿಕ್ಸನ್ನು ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಒಂದು ಹನಿ ನೀರು ಹಾಕಬೇಕು, ತುಂಬ ಹಾಕಬಾರ್ದು. ಯಾಕೆ ಅಂದರೆ ಈರುಳ್ಳಿಯಲ್ಲೇ ಇದು ಸೋಡಾ ಸೋಡಾ ಸೋಡಾವನ್ನು ಕೊನೆಯಲ್ಲಿ ಹಾಕ್ಕೊಂಡು ಈರುಳ್ಳಿಯಲ್ಲಿ ನೀರಿನ ಅಂಶ ಇರುತ್ತಲ್ಲ, ನೀರನ್ನು ಜಾಸ್ತಿ ಪ್ರಮಾಣದಲ್ಲಿ ಹಾಕಬಾರ್ದು. ಎಣ್ಣೆಯನ್ನು ಕಾಯಕ್ಕಿಟ್ಟಿದ್ದೀವಿ, ಬಿಸಿ ಎಣ್ಣೆಯನ್ನು ಈ ಬೋಂಡದ ಹಿಟ್ಟಿಗೆ ಹಾಕ್ಕೊಳ್ಳೋಣ. ಬೋಂಡದ ಹಿಟ್ಟಿನ ಜೊತೆಗೆ ಒಂದೆರಡು ಟೀ ಸ್ಪೂನ್ ಬಿಸಿ ಎಣ್ಣೆಯನ್ನು ಹಾಕ್ಕೊಂಡು ಮತ್ತೊಮ್ಮೆ ಮತ್ತೆಲ್ಲ ಮಿಕ್ಸನ್ನು ಮಾಡ್ಕೊಳ್ಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡಾಗ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ ಬಿಸಿ ಎಣ್ಣೆ. ಎಣ್ಣೆ ಹಿಡಿಯೋದಿಲ್ಲ ಬೋಂಡಗಳು ಹೆಚ್ಚಾಗಿ ಅಂತ. ಈಗ ಈ ಡ್ರೈ ಡ್ರೈ ಹಂಗೆ ಇದೆ ನೋಡಿರಿ ಈರುಳ್ಳಿ ಮತ್ತು ಕಡಲೆ ಹಿಟ್ಟಿನ ಸಮ ಮಿಶ್ರಣ. ಅದನ್ನು ಒಂದು ಸ್ವಲ್ಪ, ಯಾಕೆ ಅಂದರೆ ಈರುಳ್ಳಿ ಕದಲುತ್ತೆ ಎಣ್ಣೆಯಲ್ಲಿ, ಹಾಗಾಗಿ ಒಂದು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ ಲೈಟಾಗಿ, ಭಾಳ ಒತ್ತಿ ಪ್ರೆಸ್ ಮಾಡಬಾರ್ದು, ಲೈಟಾಗಿ ಪ್ರೆಸ್ ಮಾಡಿ ಹಿಂಗೆ ಹಾಕಬೇಕು. ಉಂಡೆ ಥರ ಅಥವಾ ಚಪ್ಪಟೆಯಾಗಿ ಯಾವ ಶೇಪಲ್ಲಿ ಬೇಕಾದರೂ ಹಾಕ್ಕೋಬೋದು ನಾವು. ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ, ಎಲ್ಲರೂ ಮಾಡ್ತೀರಿ. ಈ ರೀತಿಯಲ್ಲಿ ಹಸಿ ಶುಂಠಿಯನ್ನು ಹಾಕಿ ಮಾಡಿದಾಗ ಬೇರೆ ಟೇಸ್ಟ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಶೀತ ಆದವ್ರಿಗೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಸಂಜೆ ಟೀ ಜೊತೆ ಸ್ನ್ಯಾಕ್ಸ್ ಚೆನ್ನಾಗಿರುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸಿದ್ದೀನಿ. ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಫಾಲೋ ಮಾಡಿ, ಮತ್ತು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಪದೇ ಪದೇ ಹೇಳ್ತಾ ಇರ್ತೀನಿ. ನೋಡಿ ಎಷ್ಟು ನೀಟಾಗಿದ್ದಾವೆ. ಸ್ವಲ್ಪನೇ ಹಾಕ್ಕೊಂಡಿದ್ದೀವಿ ನೋಡಿರಿ, ಎಷ್ಟು ನೀಟಾಗಿ ಹಿಂಗೆ ಹಾಕಿದ ತಕ್ಷಣ ಕೈ ಆಡಿಸ್ಬಾರ್ದು. ಹಾಕಿ ಒಂದು ಎರಡು ನಿಮಿಷ ಆದಮೇಲೆ ಈಗ ಸ್ಪೂನಿನ ಸಹಾಯದಿಂದ ಕೈ ಆಡಿಸ್ಬೇಕು. ಅಂದರೆ ಈರುಳ್ಳಿ ಬೋಂಡ ನಿಧಾನವಾಗಿ ಅದು ಸೊ ಫ್ರೈ ಆಗೋದು, ಬೇಗ ನಮ್ಮ ಅರ್ಜೆಂಟ್ಗೆ ಆಗೋದಿಲ್ಲ. ಚಿಕ್ಕ ಫ್ಲೇಮಲ್ಲೇ ಇಟ್ಕೊಂಡು ನಾವು ಬೇಯಿಸಬೇಕಾಗುತ್ತೆ, ಇಲ್ಲಾಂದರೆ ಕಪ್ಪಾಗ್ಬಿಡ್ತಾವೆ ಬೇಗನೆ. ನೋಡಿರಿ ಎಷ್ಟು ನೀಟಾಗಿ, ನೋಡಿರಿ ಎಷ್ಟು ಚೆನ್ನಾಗಿದ್ದಾವೆ. ತುಂಬಾ ಬೇಗನೆ ಹಾಕ್ತವೆ. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗೋದಷ್ಟೇ ಲೇಟ್ ಆಗೋದು. ಚೆನ್ನಾಗಿರುತ್ತೆ, ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ. ಸಂಜೆಯಲ್ಲಿ ಚಳಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳುತ್ತಾ ಈ ವಿಡಿಯೋ ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡಿ ಅಂತ ಹೇಳುತ್ತಾ ದಯಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ರೀತಿ ಇದಾವೆ ನೋಡಿ, ತುಂಬ ನೀವು ಟ್ರೈ ಮಾಡಿ ಮನೆಯಲ್ಲಿ ತಿನ್ನಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋನ ಮುಗಿಸುತ್ತೇನೆ. ಎಲ್ಲರಿಗೂ thank you, good bye, good night.